ಸನ್ಮಾನ್ಯ ಪೋಷಕ ಬಂಧುಗಳಿಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕಲಿಕಾ ನ್ಯೂನ್ಯತೆ ಅಥವಾ ಶೈಕ್ಷಣಿಕ ಪ್ರಗತಿ ಕುಂಠಿತವಾಗಿರುವುದಕ್ಕೆ ಪರಿಹಾರಾರ್ಥವಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ತಿಳ್ಕೊಳ್ಳೋಣ. ಆಯುರ್ವೇದದಲ್ಲಿ ಮೂರು ರೀತಿಯ ದೇಹ ಪ್ರಕೃತಿಗಳನ್ನು ಹೇಳ್ತಾರೆ: ವಾತ ಪ್ರಕೃತಿ, ಪಿತ್ತ ಪ್ರಕೃತಿ ಮತ್ತು ಕಫ ಪ್ರಕೃತಿ ಅಂತ. ಅದೇ ರೀತಿ ಮನೋ ಪ್ರಕೃತಿಗಳಿಗೆ ಸತ್ವ, ರಜ ಮತ್ತು ತಮ ಎಂಬ ಈ ಮೂರು ರೀತಿಯ ಮನೋಪ್ರಕೃತಿಗಳನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅದರ ಅನುಸಾರವಾಗಿ ಒಬ್ಬ ವಿದ್ಯಾರ್ಥಿಗಳ ಸ್ವಭಾವ ಒಬ್ಬರಿಂದ ಒಬ್ಬರಿಗೆ ಭಿನ್ನ ಭಿನ್ನವಾಗಿರುವಂಥದ್ದು. ಉದಾಹರಣೆಗೆ ವಾತ ಪ್ರಕೃತಿಯ ವಿದ್ಯಾರ್ಥಿ ಬೇಗನೆ ಅರ್ಥ ಮಾಡ್ಕೊಳ್ತಾನೆ, ಅದೇ ರೀತಿ ಬೇಗನೆ ಮರೆತ್ಕೊಳ್ತಾನೆ. ಕಫ ಪ್ರಕೃತಿಯ ವಿದ್ಯಾರ್ಥಿ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ತಡವಾದರೂ ಕೂಡ ತುಂಬ ದಿನಗಳ ಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥದ್ದು. ಹಾಗಾಗಿ ನಾವು ವಾತ ಪ್ರಕೃತಿಯ ವಿದ್ಯಾರ್ಥಿಯನ್ನು ಬೇಗ ಕಲಿತಿದ್ದಾನೆ, ನೀನು ಯಾಕೆ ಬೇಗ ಕಲಿತಾ ಇಲ್ಲ, ನೀನು ಬೇಗ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಹೇಳಿ ಕಫ ಪ್ರಕೃತಿಯ ವಿದ್ಯಾರ್ಥಿಯನ್ನು ದೂಷಿಸೋದು ತಪ್ಪಾಗುತ್ತೆ. ಅದೇ ರೀತಿ ಕಫ ಪ್ರಕೃತಿಯ ವಿದ್ಯಾರ್ಥಿ ಹೆಚ್ಚು ದಿನ ನೆನಪಲ್ಲಿಟ್ಕೊಳ್ತಾನೆ, ನೀನು ಬೇಗ ಮರ್ತ್ಕೊಳ್ತೀಯ ಅಂತ ಹೇಳಿ ವಾತ ಪ್ರಕೃತಿಯ ವಿದ್ಯಾರ್ಥಿಯನ್ನು ನಾವು ದೂಷಣೆ ಮಾಡೋದು ತಪ್ಪಾಗುತ್ತೆ. ಅದು ಅವರ ಮೂಲ ಪ್ರಕೃತಿಯ ಅನುಸಾರ ಅವರ ಸ್ವಭಾವ ಪೂರ್ವ ನಿರ್ಧರಿತ ಆಗಿರುವಂಥದ್ದು. ನಾವು ಅವರ ಪ್ರಕೃತಿಯನ್ನು ಅರಿತು ಅದಕ್ಕೆ ಅನುಸಾರವಾಗಿ ಅವರ ಆಹಾರ, ವಿಹಾರ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆಯನ್ನು ತರೋದ್ರ ಮುಖಾಂತರ ಖಂಡಿತವಾಗಿಯೂ ಸಹ ಬಹಳಷ್ಟು ಯಾವುದೇ ಔಷಧವಿಲ್ಲದೆ ನಾವು ಈ ಆಹಾರ ವಿಹಾರಗಳಲ್ಲೇ ಈ ಕಲಿಕಾ ನ್ಯೂನ್ಯತೆಯನ್ನು ಸರಿ ಮಾಡೋಕ್ಕೆ ಸಾಧ್ಯ ಇದೆ. ತೀರಾ ಅನಿವಾರ್ಯ ಸಂದರ್ಭಗಳಲ್ಲಿ ಕೆಲವೇ ಕೆಲವು ವಿದ್ಯಾರ್ಥಿಗಳಿಗೆ ಬುದ್ಧಿ ಚುರುಕುಗೊಳ್ಳುವಂತಹ, ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡುವಂತಹ ಔಷಧಗಳು ಬೇಕಾಗ್ಬೋದು. ಆಯುರ್ವೇದ ಶಾಸ್ತ್ರದಲ್ಲಿ ಇದ್ರ ಬಗ್ಗೆ ಮೇದ್ಯ ದ್ರವ್ಯಗಳು ಅಂತ ಹೇಳಿ ವಿವರಣೆಯಿಂದ ಸವಿ ಸವಿಸ್ತಾರವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿ ಅಭಿವೃದ್ಧಿಗೊಳಿಸಬೇಕಾದ್ರೆ ಅವರನ್ನು ದೂಷಿಸದೆ ಅವರ ದೇಹ ಪ್ರಕೃತಿ ಮತ್ತು ಮನೋಪ್ರಕೃತಿಯನ್ನು ನೀವು ಗುರುತಿಸಿ ಅದಕ್ಕೆ ಅನುಸಾರವಾಗಿ ನೀವು ಅವರಿಗೆ ಸಹಕರಿಸಿದ್ದಾದರೆ ಖಂಡಿತವಾಗಿಯೂ ಈ ಕಲಿಕಾ ನ್ಯೂನ್ಯತೆಯಿಂದ ಅವರನ್ನು ಹೊರತರಬಹುದು. ನಿಮ್ಮ ಮಕ್ಕಳ ದೇಹ ಪ್ರಕೃತಿ ಮತ್ತು ಮನೋಪ್ರಕೃತಿಯನ್ನು ಅರಿತು ಅವರ ಶೈಕ್ಷಣಿಕ ಪ್ರಗತಿಯ ಅಭಿವೃದ್ಧಿಗೆ ನೀವು ಸಹಕರಿಸಬೇಕು ಅನ್ನೋದಾದರೆ ಅವರ ದೇಹ ಪ್ರಕೃತಿ ಮತ್ತು ಮನೋಪ್ರಕೃತಿಯನ್ನು ಪರೀಕ್ಷೆ ಮಾಡಿಸೋದಕ್ಕೆ ಒಮ್ಮೆ ನಮ್ಮನ್ನು ಸಂಪರ್ಕಿಸಿ. ಸಂಪರ್ಕಿಸಬೇಕಾದಂತಹ ದೂರವಾಣಿ ಸಂಖ್ಯೆ ಡಾಕ್ಟರ್ ನವೀನ್ಸ್ AYUR YOGAM ಒಂಬತ್ತು ಸೊನ್ನೆ ಮೂರು ಆರು ಎಂಟು ಏಳು ಮೂರು ಒಂಬತ್ತು ಒಂದು ಏಳು.
ಇನ್ನೊಂದು ಸತಿ ಹೇಳ್ತೀನಿ, nine zero three six eight seven three nine one seven, doctor Naveen's Ayur Yogam, Mysuru. ಅದಲ್ಲದೆ ನಿಮ್ಮ ಸಮೀಪದಲ್ಲಿ ಇರುವಂತಹ ಬೇರೆ ಆಯುರ್ವೇದ ವೈದ್ಯರುಗಳಿಂದನೂ ಕೂಡ ನಿಮ್ಮ ಮಕ್ಕಳ ದೇಹ ಪ್ರಕೃತಿ ಮತ್ತು ಮಾನಸ ಪ್ರಕೃತಿಯನ್ನು ನೀವು ತಿಳಿದುಕೊಂಡು ಅದಕ್ಕನುಸಾರವಾಗಿ ಪರಿಹಾರಗಳನ್ನು ಕಂಡುಕೊಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ನಮಸ್ಕಾರ.